ಹರಿ ಓಂ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಾಸ್ತುತಜ್ಞ bhaskarsharma ಮಾಡುವ ನಮಸ್ಕಾರಗಳು. ನಾವು ಹಿಂದಿನ ಸಂಚಿಕೆಯಲ್ಲಿ ಉಪ್ಪಿನ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ನಾವು ಉಪ್ಪು ಹಾಕಿ ಮನೇಲೆಲ್ಲ ನಾವು ಒರೆಸ್ಬೋದಾ ಒರೆಸ್ಬಾರ್ದಾ, ಅದರಿಂದ ಒಂದು ಅನುಕೂಲ ಇದೆಯಾ ಅನನುಕೂಲ ಇದೆಯಾ ಅನ್ನೋ ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಖಂಡಿತ ಆ ವಿಚಾರದ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸಿ ನಾವು ಎಲ್ಲ ಕಡೆ ನೋಡಿರ್ಬೋದು, ಅಂಗಡಿ ಮುಂಗಟ್ಟುಗಳ ಮುಂದೆ ನೋಡಿರ್ಬೋದು, ಉಪ್ಪಿನ ಮೂಟೆಗಳನ್ನ ಹಾಗೆ ಇಟ್ಟಿರ್ತಾರೆ. ಯಾರು ಕೂಡ ಅದನ್ನು ಕದಿಯಲ್ಲ, ಯಾವ ಒಂದು ಕಳ್ಳ ಕೂಡ ಆ ಉಪ್ಪನ್ನು ಕದಿಯಲ್ಲ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾರು ಕೂಡ ಉಪ್ಪನ್ನ ಕೈಯಲ್ಲಿ ಇಸ್ಕೊಳ್ಳಲ್ಲ, ಯಾರು ಕೂಡ ಉಪ್ಪನ್ನ ದಾನ ಕೊಟ್ಟರು ಕೆಲವರು ಇಸ್ಕೊಳ್ಳೋದಿಲ್ಲ. ತುಂಬ ಅದು ಉಪ್ಪು ಋಣ ಅಂತ ಹೇಳ್ತಾರೆ, ಋಣ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಉಪ್ಪನ್ನ ತುಂಬ ಅತಿ ಸೂಕ್ಷ್ಮವಾಗಿ ನಾವು ಅದನ್ನು ವ್ಯವಹರಿಸ್ಬೇಕಾಗತ್ತೆ ಉಪ್ಪಿನ ವಿಚಾರದಲ್ಲಿ. ಹಾಗೆಯೇ ಉಪ್ಪು ಊಟಕ್ಕೆ ಎಷ್ಟು ಬೇಕೋ ಅಷ್ಟೇ ಬೇಕು, ಅತಿ ಆದ್ರೂ ಅದು ನಾವು ಊಟ ಮಾಡಲಿಕ್ಕೆ ಆಗಲ್ಲ, ತಿನ್ನಲಿಕ್ಕೆ ಆಗಲ್ಲ. ಸೊ ಉಪ್ಪುಪ್ಪು ಅಂತ ಹೇಳ್ತೀವಿ. ಸೊ ಅದೇ ರೀತಿ ನಾವು ನಮ್ಮ ಜೀವನದಲ್ಲೂ ಅಷ್ಟೇ ಉಪ್ಪನ್ನು ಇಡುವಂಥ ಜಾಗ ಆಗಿರ್ಬೋದು, ಇಡುವಂಥ ಡಬ್ಬಿ ಆಗಿರ್ಬೋದು, ಸೊ ಅದು ಕ್ಲೋಸ್ ಕ್ಲೋಸ್ ಬಾಟಲ್ಸಲ್ಲಿ ಇಡಿ ಅಂತ ಹೇಳ್ತೀವಿ, ಓಪನ್ ಬಾಟಲ್ಸಲ್ಲಿ ಇಡಬೇಡಿ ಅಂತ ಹೇಳ್ತೀವಿ. ಯಾಕೆಂದರೆ ಉಪ್ಪು ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತೀವಿ. ಅದೇ ರೀತಿ ಉಪ್ಪದೇ ಅದರದ್ದೇ ಆದ ಒಂದು ಹಲವಾರು ಗುಣಲಕ್ಷಣಗಳಿದೆ, ಕ್ವಾಲಿಟೀಸ್ ಇದೆ. ಸೊ ಇದನ್ನು ನಾವು ಹಲವಾರು ರೀತಿಯ ಒಂದು ಮಿಸ್ಗೈಡ್ಸ್ ಜನರು ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಸಮಸ್ಯೆ ಆಯಿತಾ ಉಪ್ಪಾಕಿ ಮನೆಯಲ್ಲೇ ಒರೆಸ್ಬಿಡಿ ಅಂತ ಹೇಳ್ತಾರೆ, ಪ್ರತಿದಿನ ಉಪ್ಪಾಕಿ ಸ್ನಾನ ಮಾಡಿ ಅಂತ ಹೇಳ್ತಾರೆ. ಸೊ ಯಾವುದನ್ನು ಎಷ್ಟರ ಮಟ್ಟಿಗೆ ಎಷ್ಟು ಬಳಸಬೇಕು ಅಷ್ಟಕ್ಕೆ ಬಳಸಬೇಕಾಗತ್ತೆ. ಅತಿಯಾಗಿ ಉಪ್ಪನ್ನ ನಾವು ತಿನ್ನೋಕ್ಕೂ ಆಗಲ್ಲ, ಅತಿಯಾಗಿ ಉಪ್ಪನ್ನ ನಾವು ಹತ್ತಿರ ಇಟ್ಕೊಳ್ಳೋಕ್ಕೂ ಆಗಲ್ಲ. ಸೊ ತಂತ್ರಶಾಸ್ತ್ರದಲ್ಲಿ ಒಂದು ಕೆಲವು ಉಲ್ಲೇಖಗಳಿದೆ. ಏನಂದರೆ ಈ ಉಪ್ಪಿಗೆ ಒಂದು ನಾಲ್ಕೈದು ಐಟಮ್ನ ಹಾಕಿ ಆಗದಿರೋರು ಮನೆ ಮುಂದೆ ಹಾಕಿದಾಗ ಅವರ ಇರ್ತಕ್ಕಂಥ ವ್ಯಕ್ತಿ ಅವನತಿಗೆ ಹೋಗ್ತಾರೆ ಅಂತ ಕೆಲವು ಉಲ್ಲೇಖಗಳಿದೆ. ಹಾಗಾಗಿ ಉಪ್ಪನ್ನ ನಾವು ಅತಿ ಸೂಕ್ಷ್ಮವಾಗಿ ಬಳಸಬೇಕಾಗತ್ತೆ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಪ್ರತಿದಿನ ಮನೆಯಲ್ಲಿ ನೀರಿಗೆ ಉಪ್ಪನ್ನು ಹಾಕಿ ಒರೆಸ್ತಾ ಅದನ್ನು ತುಳಿತಾ ಇದ್ದಾರೆ. ನಾನು ಆಗಲೇ ಹೇಳಿದೆ, ತಂತ್ರಶಾಸ್ತ್ರದ ಪ್ರಕಾರ ಕೆಲವು ಉಲ್ಲೇಖಗಳಲ್ಲಿ ಉಪ್ಪು ಯಾವ ರೀತಿ ತುಳಿದ್ರೆ ನಮಗೆ ತೊಂದರೆ ಉಂಟು ಮಾಡುತ್ತೆ ಅನ್ನೋದು ನಮಗೆ ಹೇಳಿದೆ. ಅದೇ ರೀತಿ ಪ್ರತಿದಿನ ನಾವು ಮನೆ ನೆಲ ಒರೆಸ್ಲಿಕ್ಕೆ ಉಪ್ಪು ಹಾಕಿ ಪ್ರತಿದಿನ ನಾವೇ ತುಳಿತಾ ಇದ್ದೀವಿ. ಸೊ ಇದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋ ವಿಚಾರನ ನೀವೇ ತಿಳ್ಕೊಬೇಕಾಗತ್ತೆ. ಉಪ್ಪಿನ ಕ್ವಾಲಿಟೀಸ್ ಏನೋ ಒಂದು ಕರಗುವಂಥ ಗುಣಲಕ್ಷಣ ಇದೆ. ಆಮೇಲೆ ಉಪ್ಪು ಅಂಟಂಟು ಅಂತ ಹೇಳ್ತೀವಿ. ಫಸ್ಟು ನಾವು ಉಪ್ಪನ್ನ ಹೇಗೆ ಬಳಸ್ತಾ ಇದ್ವಿ ಅಂದರೆ ಒಂದು ದೃಷ್ಟಿ ತೆಗಲಿಕ್ಕೆ ಅಂತ ಬಳಸ್ತಾ ಇದ್ವಿ. ಸೊ ಉಪ್ಪನ್ನ ಅಥವಾ ಮೆಣಸಿನ್ಕಾಯಿನ ಅದೇನು ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಕಂಪ್ಲೀಟಾಗಿ ನೀವಿಳಿಸ್ತಾ ಇದ್ವಿ, ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸು ನೀವಿಳಿಸ್ಬಿಟ್ಟು. ಸೊ ಆ ಒಂದು ಉಪ್ಪನ್ನ ನಾವು ಯಾರು ತುಳಿದಿರೋ ಜಾಗಕ್ಕೆ ಹಾಕ್ತಾಯಿದ್ವಿ ಅಥವಾ ಟಾಯ್ಲೆಟ್ ರೂಮು ಅಥವಾ ಬಚ್ಚಲು ಮನೆಲ್ಲ ಹಾಕಿ ಅದನ್ನು ನೀರು ಹಾಕ್ಬಿಟ್ಟು ಕಂಪ್ಲೀಟಾಗಿ ಡ್ರೈನ್ ಔಟ್ ಮಾಡ್ತಾಯಿದ್ವಿ. ಈಗೇನಾಗ್ತಿದೆ, ಎಸ್ಪೆಷಲಿ ನಾವು ಒಂದು ಉಪ್ಪನ್ನ ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ತಾ ಇದ್ವಿ. ಈಗ ನಮ್ಮ ಸುತ್ತ ಒಂದು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಮನೆಗೆ ಒಂದು ಪ್ರಭಾವಲಯ ಇರುತ್ತೆ, ನಮಗೂ ಒಂದು ಪ್ರಭಾವಲಯ ಇರುತ್ತೆ. ನಮಗೆ ಒಂದು ಸಪ್ತ ಚಕ್ರಗಳು, ಎನರ್ಜಿ ಮೆರಿಡಿಯನ್ಸ್ ಅಂತ ಹೇಳ್ತೀವಿ. ನಮಗಿರ್ತಕ್ಕಂಥ ಒಂದು ಈ ಚಕ್ರಗಳ ಮೂಲಕನೇ ನಮಗೆ ಈ ಒಂದು ಎನರ್ಜಿ ರಿಸೀವ್ ಆಗ್ತಾ ಹೋಗ್ತಾ ಇರುತ್ತೆ ಕಾಸ್ಮಿಕ್ಕಿಂದ. ಓಕೆ, ಈ ಒಂದು ಎನರ್ಜಿ ಮೆರಿಡಿಯನ್ಸಲ್ಲಿ ಡಿಸ್ಟರ್ಬೆನ್ಸ್ ಆದಾಗ, ಆರಾದಲ್ಲಿ ಡಿಸ್ಟರ್ಬೆನ್ಸ್ ಆದಾಗ ನಾವು ಉಪ್ಪನ್ನ ಬಳಸಿ ನೀವಳಿಸಾಕಿ. ಈಗ ಎಲ್ಲರೂ ಗೊತ್ತಿಗೆ ವಿಚಾರ, ಕಣ್ಣು ಕಲ್ಲೇಟ್ಗಿಂತ ಕಣ್ಣೇಟ್ ಜೋರು ಅಂತ. ಈಗ ಯಾವುದೋ ಒಂದು ಮಗುದು ಬರ್ತಡೇ ಆಗತ್ತೆ ಅಂತ ಅಂದ್ಕೊಳ್ಳಿ, ಖುಷಿಯಾಗಿ ಎಲ್ಲ ಕೇಕ್ ಕಟ್ ಮಾಡ್ತಾರೆ, ಎಲ್ರಿಗೂ ಕರೀತಾರೆ, ಊಟ ಹಾಕ್ತಾರೆ. ಅದಾದಮೇಲೆ ಅವತ್ತು ನೈಟು ನಾಳೆ ಮನೆಗೆ ಮಾರನೇ ದಿನ ಬೆಳಗ್ಗೆಗೆ ಮಗುಗೆ ಹುಷಾರು ತಪ್ಪುವಂಥ ಸಂದರ್ಭಗಳು, ದೃಷ್ಟಿ ಆಗಿರುವಂಥ ಸಂದರ್ಭಗಳು. ಅವಾಗ ಏನು ಮಾಡ್ತಿದ್ರು, ಎಸ್ಪೆಷಲಿ ಒಂದು ಹಂಚಿ ಕಡ್ಡಿಲಿ ನೀವಳಿಸೋರು, ಆಮೇಲೆ ಉಪ್ಪನ್ನ ತಗೊಂಡು ಕಂಪ್ಲೀಟಾಗಿ ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ, ದೃಷ್ಟಿ ತೆಗೆಯುವಂಥ ಒಂದು ಪದ್ಧತಿ ಇತ್ತು. ದೃಷ್ಟಿ ತೆಗೆದಿರುವಂಥ ಉಪ್ಪನ್ನ ಯಾವುದೇ ಕಾರಣಕ್ಕೂ ತುಳಿತಾ ಇರಲಿಲ್ಲ. ಈಗ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ಹೋಗುತ್ತೆ ಅಂತ ನೀವು ಉಪ್ಪು ಹಾಕಿ ಒರೆಸಿ ಒಂದು ರೀತಿ ಆ ನೆಗೆಟಿವ್ ಕ್ಲೆನ್ಸಿಂಗ್ ಏನು ಪ್ರಾಸೆಸ್ ಏನು ಹೇಳ್ತೀವಿ, ಅದನ್ನು ನೀವು ಪ್ರತಿದಿನ ನೀವೇ ತುಳಿತಾ ಇದ್ದೀರಾ. ಸೊ ಇದು ಎಷ್ಟು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ವಿಚಾರನ ನೀವೇ ಯೋಚನೆ ಮಾಡಬೇಕಾಗತ್ತೆ. ಎರಡನೇ ವಿಚಾರ, ಉಪ್ಪು ಅಂಟೆಂಟಾಗಿರೋದ್ರಿಂದ ಆ ಒಂದು ಇರ್ತಕ್ಕಂಥ ಮನೇಲಿ ಒಂದು NegativeEnergy ಇತ್ತು ಅಂತ ಅಂದ್ಕೊಳ್ಳಿ, ಒಂದು ನಕಾರಾತ್ಮಕ ಶಕ್ತಿ. ಸಿ ನಕಾರಾತ್ಮಕ ಶಕ್ತಿನ ಇನ್ನೊಂದು ರೀತಿ ಹೇಳಬೇಕು ಅಂದರೆ ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಸಿ ಎನರ್ಜಿ ಫ್ರೀಕ್ವೆನ್ಸಿ ಒಂದು ಹೈಯೆಸ್ಟ್ ಪೀಕ್ ಇದ್ದಾಗ ಸೊ ಅದನ್ನು ನಲ್ಲಿಫೈ ಮಾಡಿ ನಾರ್ಮಲೈಸ್ ಮಾಡಿ ನಾವು ಬೇಕಾಗಿರುವಂಥ ಒಂದು ಫ್ರೀಕ್ವೆನ್ಸಿಗೆ ತರುವಂಥ ಒಂದು ವಿಧಾನ. ಸೊ ಅದರಲ್ಲಿ ಏನಾಗುತ್ತೆ, ಉಪ್ಪು ಅನ್ನೋದು ಒನ್ ಟೈಮ್ ಯೂಸ್ ಅಂತ ಹೇಳ್ತೀವಿ. ಸೊ ಒಂದು ಸಲಕ್ಕೆ ಉಪ್ಪು ಕರಗುವಂಥ ಒಂದು ಲಕ್ಷಣ ಇರೋದ್ರಿಂದ ಅದರ ಪ್ರಭಾವ ಹೆಚ್ಚು ಹೊತ್ತು ಆ ಒಂದು ಪ್ರದೇಶಗಳಲ್ಲಿ ನೀರಿಗೆ ಮಿಕ್ಸ್ ಮಾಡಿ ನಾವು ಒರೆಸಿದಾಗ ಪ್ರದೇಶಗಳಲ್ಲಿ ಇರೋದಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಅದರ ಒಂದು ಪವರ್ನ ಕಳ್ಕೊಳ್ಳುತ್ತೆ. ಸೊ ಅದೇ ರೀತಿ ಅದಕ್ಕೆ ಬದಲಾಗಿ ಬೇರೆ ಬೇರೆ ಹೇಗೆ ನಾವು ವಿಧಾನಗಳನ್ನ ನಾವು ಬಳಸ್ಬೋದು ಅನ್ನೋ ವಿಚಾರನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಉಪ್ಪನ್ನು ನಾವು ಹೆಚ್ಚು ಬಳಸೋದ್ರಿಂದ ಸಾಲ್ಟ್ ಕಂಟೆಂಟ್ ಜಾಸ್ತಿ ಆದರೂ ನಮ್ಮ ದೇಹದಲ್ಲಿ ತೊಂದರೆ ಉಂಟಾಗುವಂಥ ಸಂಭವ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ಒಂದು ಆಗಲೇ ಈ ವಿಚಾರ ನಿಮಗೆ ಕ್ಲಿಯರ್ ಆಯಿತು. ಸೊ ಉಪ್ಪು ಹಾಕಿ ಒರೆಸೋದು ಅಷ್ಟು ನನ್ನ ಒಂದು ರಿಸರ್ಚ್ನ ಪ್ರಕಾರ ಸಮಂಜಸ ಅಲ್ಲ ಅಂತ ಹೇಳ್ಬೋದು ಒಂದು. ಸೊ ಇನ್ನೊಂದು ಒಂದು ಸಂಚಿಕೆಯಲ್ಲಿ ನಾನು ಉಪ್ಪನ್ನ ಮೂಲೆ ಇಡೋದು ಹೇಗೆ, ಒಳ್ಳೆಯದಾ ಕೆಟ್ಟದಾ, ಇಡ್ಬೋದಾ ಇಲ್ವಾ ಅನ್ನೋ ವಿಚಾರ ನಾನು ತಿಳಿಸ್ಕೊಡ್ತೀನಿ. ಸೊ ಒಂದು ಗೊತ್ತಾಯಿತು ನಿಮಗೆ, ಮನೆ ಒರ್ಸೋಕ್ಕೆ ಉಪ್ಪು ಹಾಕೋದ್ರಿಂದ ಏನು ಅನುಕೂಲ ಆಗುತ್ತೆ, ಏನು ಅನ್ಕ ಅನಾನುಕೂಲ ಆಗುತ್ತೆ ಅನ್ನೋದು. ಸೊ ಯಾವುದೇ ರೀತಿ ಕ್ಲೆನ್ಸಿಂಗ್ ಫ್ಯಾಕ್ಟರ್ಸ್ ಮಾಡಬೇಕಾದ್ರೆ ಆ NegativeEnergy ಆ ಒಂದು ವಸ್ತು ನೀವು ಉಪ್ಪು ಬಳಸಿದಾಗ ಉಪ್ಪಿಗೆ ಬಂದು ಸೇರುತ್ತೆ. ಸೇರಿದಾಗ ಅದನ್ನು ನಾವು ಎಸಿಬೇಕು. ಸೊ ಒರೆಸ್ದಾಗ ಏನಾಗುತ್ತೆ, ಅಲ್ಲೇ ಕೂತಿರುತ್ತೆ, ಎಲ್ಲೂ ಹೋಗೋದಿಲ್ಲ, ನೀವೇ ಅದನ್ನು ತುಳಿದಾಡ್ತಾ ಇರ್ತೀರ. ಸೊ ಇದು ಒಂದು ವಿಚಾರ ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ನಾನು ತಿಳ್ಕೊತೀನಿ. ಇನ್ನೊಂದು ವಿಚಾರ ಹೇಗಪ್ಪ ಅಂದರೆ ಸ್ನಾನ ಮಾಡೋದಾಗಿರ್ಬೋದು. ಸೊ ನಾವೇನು ಮಾಡ್ತೀವಿ, ಉಪ್ಪು ಹಾಕಿ ಸ್ನಾನ ಮಾಡೋದು ಖಂಡಿತ ಒಳ್ಳೆಯದು. ಸೊ ಉಪ್ಪಿನಲ್ಲಿ ಆ ರೀತಿ ಒಂದು ಶಕ್ತಿ ಇದೆ. ಆದರೆ ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಆಗಿರ್ಬೋದು ಅಥವಾ ಮಂತ್ಲಿ ಒನ್ಸ್ ಆಗಿರ್ಬೋದು, ಹದಿನೈದು ದಿನಕ್ಕೆ ಒಂದು ಸಲ, ತಿಂಗ್ಳಿಗೆ ಒಂದು ಸಲ ಖಂಡಿತವಾಗ್ಲೂ ಮಾಡಿದ್ರೆ ಅನುಕೂಲ ಆಗುತ್ತೆ. ಸೊ ಅಮಾವಾಸ್ಯೆ ಆಗಿರ್ಬೋದು, ಸೊ ಯಾವಾಗ ನಿಮ್ಮ ಬಾಡಿಲಿ ವೈಬ್ರೇಷನ್ಸು ವೇರಿಯೇಷನ್ಸ್ ಆಗುವಂಥ ಸಂದರ್ಭ ಇದ್ದಾಗ ಕ್ಲೆನ್ಸಿಂಗ್ ಫ್ಯಾಕ್ಟರ್ ಹಾಕಿ ಉಪ್ಪನ್ನ ನೀವು ಖಂಡಿತವಾಗ್ಲೂ ಬಳಸ್ಬೋದು. ಅದು ಲಿಮಿಟೆಡ್ ಯೂಸೇಜು, ಪ್ರತಿದಿನ ಬಳಸೋದು ಖಂಡಿತವಾಗ್ಲೂ ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಅದೇ ರೀತಿ ನಮ್ಮ ಜೀವನದ ದಿನನಿತ್ಯದ ಒಂದು ಅಂಗವಾಗಿ ಉಪ್ಪನ್ನ ನಾವು ಯಾವ ರೀತಿ ಬಳಸಬೇಕು, ಎಷ್ಟರ ಮಟ್ಟಿಗೆ ಬಳಸಬೇಕು, ಹೆಚ್ಚಿಗೆ ಬಳಸಿದ್ರೆ ಏನಾಗುತ್ತೆ ಅನ್ನೋ ವಿಚಾರನ ನಿಮಗೆ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ವಾತಾವರಣ ಶುದ್ಧಿ ಯಾವ ರೀತಿ ಮಾಡ್ಕೋಬೋದು, ನಮ್ಮ ಗಾಳಿ ಶುದ್ಧಿ ಯಾವ ರೀತಿ ಮಾಡ್ಕೋಬೋದು, ನಮ್ಮ ಸಮಸ್ಯೆಗೆ ಕಾರಣ ಏನಿರ್ಬೋದು ಅನ್ನೋ ವಿಚಾರನ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ ಒಂದು ಭೂಮಿಯನ್ನು, ನಮ್ಮ ಮನೇಲಿರ್ತಕ್ಕಂಥ ಇನ್ ಇನ್ನರ್ ಆರಾನ ಕ್ಲೆನ್ಸ್ ಮಾಡೋಕ್ಕೆ ನಾವು ಕೆಮಿಕಲ್ ಪೆನಾಲ್ ಬಳಸದೇ ಅಥವಾ ಉಪ್ಪನ್ನು ಬಳಸದೇ ಯಾವ ಪದಾರ್ಥನ ಬಳಸಿ ನಾವು ಮನೆ ನೆಲನ ಶುಚಿತ್ವಗೊಳಿಸ್ಬೋದು, ಎನರ್ಜಿಗಳು ಎನರ್ಜೈಸ್ ಮಾಡ್ಬೋದು. ಮನೇಲಿ ಏನು ಬೇಕು, ಎಸ್ಪೆಷಲಿ ಹೀಲಿಂಗ್ ಎನರ್ಜಿ ಅಂತ ಹೇಳ್ತೀವಿ. ಮನೇಲಿಗೆ ನಾವು ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಬೇಕು ಅಂದರೆ ನಮಗೆ ಎಸ್ಪೆಷಲಿ ಮನೇಲಿ positive energy ಬೇಕು, ಹೀಲಿಂಗ್ ಎನರ್ಜಿ ಬೇಕಾಗತ್ತೆ. ಆಮೇಲೆ NegativeEnergy ರಿಮೂವ್ ಮಾಡೋವಂಥ ಶಕ್ತಿ ನಮ್ಮ ಮನೆಯಲ್ಲಿ ಇರಬೇಕಾಗತ್ತೆ. Negative I R, negative V geopathic stress ಅಂತ ಹೇಳ್ತೀವಿ, ಭೂಮಿಯ ಒತ್ತಡ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನೇಲಿರ್ತಕ್ಕಂಥ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸು, ಮ್ಯಾಗ್ನೆಟಿಕ್ ವೇವ್ಸ್ ಅಂತ ಏನು ಹೇಳ್ತೀವಿ, ನಮ್ಮ ಭೂಮಿಯಿಂದ ಸೃಷ್ಟಿಯಾಗುವಂಥ ವೇವ್ಸು ನಾವು ವಾಸ ಮಾಡುವಂಥ ಜಾಗದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ. ಸೊ ನಿಮ್ಮ ಮನೇಲಿ ಸ್ಟ್ರೆಸ್ ಸ್ಟ್ರೆಸ್ ಝೋನ್ಸ್ ಅಂತ ಹೇಳ್ತೀವಿ, ಒತ್ತಡದ ಪ್ರದೇಶ ಅಂತ ಹೇಳ್ತೀವಿ. ಯಾಕೆಂದರೆ ನಮ್ಮ ದೇಹ ಅನ್ನೋದು ಒಂದು ಮ್ಯಾಗ್ನೆಟ್ಟು. ಓಕೆ, ನಮ್ಮ ದೇಹ ನಾವು ಪ್ರ ಈ ಭೂಮಿ ಮೇಲೆ ನಿಂತಿದ್ವಿ ಅಂದರೆ ಮ್ಯಾಗ್ನೆಟಿಕ್ ಎನರ್ಜಿ, ಆಯಸ್ಕಾಂತ ಶಕ್ತಿಯಿಂದ ನಿಂತಿದ್ವಿ. ಈ ಆಯಸ್ಕಾಂತ ಶಕ್ತಿಯ ತರಂಗಾಂತರಗಳು ಎಷ್ಟರ ಮಟ್ಟಿಗೆ ಹೊರಸೂಸ್ತಾ ಇದೆ, ಎಷ್ಟು ಫ್ರೀಕ್ವೆನ್ಸಿಲಿ ಹೊರಸೂಸ್ತಾ ಇದೆ, ಹೆಚ್ಚಿಗೆ ಹೊರಸೂಸಿದಾಗ ನಮ್ಮ ಮಾನಸಿಕ ಪರಿಸ್ಥಿತಿ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ. ಒಂದು ಎಕ್ಸಾಂಪಲ್ಸ್ ಹೇಗೆ ಅಂದರೆ, ಒಬ್ಬ ವ್ಯಕ್ತಿ ಅವರ ಒಪಿನಿಯನು ತುಂಬ ಚೆನ್ನಾಗಿರುತ್ತೆ ಆಫೀಸಲ್ಲಿ, ತುಂಬ ಶಾಂತವಾದ ವ್ಯಕ್ತಿ, ತುಂಬ ಸಜ್ಜನಿಕೆಯ ವ್ಯಕ್ತಿ ಅಂತ ಆಫೀಸಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಆದರೆ ಮನೆಗೆ ಬಂದೇಟ್ಗೆ ನಮ್ಮ ಮನೆಯವ್ರು ಏನು ಹೇಳ್ತಾರೆ, ಅವರ ಮಿಸ್ಸಸ್ಸು ಇವ್ರು ತುಂಬ ಕೋಪಿಷ್ಟ, ಸಣ್ಣ ಸಣ್ಣದಕ್ಕೂ ಕೋಪ ಮಾಡ್ಕೊಡ್ತಾರೆ, ಜಗಳ ಕಾಯ್ತಾರೆ, ಯಾಕೆ ಈ ರೀತಿ ಆಫೀಸಲ್ಲಿ ವ್ಯಕ್ತಿ ಸೈಲೆಂಟ್ ಆಗಿರೋ ವ್ಯಕ್ತಿ ಮನೇಲಿ ಬಂದೆ ಯಾಕೆ ವೈಲೆಂಟ್ ಆಗ್ತಾರೆ, ಇದರ ರೀಸನ್ ಏನು, ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ನಮ್ಮ ಮೇಲೆ, ಸೊ ಉಪ್ಪಿನ ಬದಲಾಗಿ ಬೇರೆ ಏನು ಬಳಸ್ಬೋದು, ನಮ್ಮ ವಾತಾವರಣನ ಶುದ್ಧಿಗೊಳಿಸ್ಲಿಕ್ಕೆ ಏನು ಬಳಸಿದ್ರೆ ನಮ್ಗೆ ಅನುಕೂಲಕರ ಆಗುತ್ತೆ ಅನ್ನೋ ಎಲ್ಲ ವಿಚಾರಗಳನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟೊತ್ತು ಈ ಒಂದು ಒಳ್ಳೆ ವಿಚಾರನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.